ಆಮೇಲೆ ಸೈಕಲ್ ಆಡೋದ ಫೋಟೋ ಹೊಡಿತಿ.
ಹಾಯ್ ಹಲೋ ರೀ, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ನಮ್ಮ ಹೊಲದಲ್ಲಿ ಮರ. ನೋಡಿ ಫ್ರೆಂಡ್ಸ್, ಬಾದಾಮಿ ಗಿಡ ನೋಡಿ ಫ್ರೆಂಡ್ಸ್, ಹುಳ ಹೇಗೆ ತಿಂದಿದೆ ಅಂತ. ಅದು ದಾಸವಾಳ ಹೂ ಫ್ರೆಂಡ್ಸ್, ಮಾವಿನಕಾಯಿ ಗಿಡ, ಇದು ಅಬುಲಿ ಹೂವಿನ ಗಿಡ. ನಿಮ್ಮ ಕಡೆ ಏನಂತೀರ ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಇದು ಮಲ್ಲಿಗೆ ಹೂವಿನ ಗಿಡ, ಇದು ನಿಂಬೆ ನಿಂಬೆಕಾಯಿ ಗಿಡ ರೀ. ನೋಡ್ರಿ ಫ್ರೆಂಡ್ಸ್, ಹೊಲದಲ್ಲಿ ಗೊಂಜಾಳದಲ್ಲಿ ಗಾಡಿ ಆಡೋರ್ನ ಯಾರಾದ್ರೂ ನೀವು ನೋಡಿದ್ರ ಫ್ರೆಂಡ್ಸ್? ಇಲ್ಲಿ ಅವರು ಗಾಡಿ ಆಡ್ತಾ ಇದ್ದಾರೆ. ಫ್ರೆಂಡ್ಸ್, ಗೊಂಜಾಳಗ ಹೂ ಬಿಡ್ತಾ ಇದೆ ಇವಾಗ ಥರ. ಇದ್ರಿ ನಮ್ಮ ಹೊಲ ಅಷ್ಟು. ಇಷ್ಟು ತೆಂಗಿನ ಗಿಡ ಇದೆ ನೋಡಿ ಫ್ರೆಂಡ್ಸ್. ಒಂದು ಎರಡು ಮೂರು ನಾಲ್ಕು ಐದು ಕಾಣ್ತಾ ಇದೆ ಫ್ರೆಂಡ್ಸ್. ಆ ಕಡೆ ಐದಿದೆ, ಹತ್ತು ಗಿಡ ಇವೆ ಟೋಟಲ್ ಆಗಿ. ಹೂವು ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಎಷ್ಟು ಹೂವಾಗಿದೆ ಅಂತ ನೋಡಿ, ಎಷ್ಟು ದೊಡ್ಡದಾಗಿದೆ ಇದು. ಸೀತಾಫಲ ಗಿಡ ಆಗಿದೆ ನೋಡಿ ಫ್ರೆಂಡ್ಸ್ ಇಲ್ಲಿ. ಫ್ರೆಂಡ್ಸ್, ಅದೊಂದು ಟೆಂಪಲ್ ಕಾಣ್ತಾ ಇದೆ, ಅಲ್ಲೇ ಮನೆಗಳಿದೆ ಫ್ರೆಂಡ್ಸ್ ಪಕ್ಕದಲ್ಲಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮ್ಮ ಹೊಲದಲ್ಲಿ ಗೊಂಜಾಳ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ನಮ್ಮ ಹೊಲ ನೋಡಿ ಫ್ರೆಂಡ್ಸ್. ನಾಳೆ ನಾಳೆ ಇಡ್ಲಿ ಅಥವಾ ದೋಸೆ ಮಾಡಬೇಕು ಅಂತ ಅಕ್ಕಿ ನೆನೆಹಾಕಿದ್ವಿ ಫ್ರೆಂಡ್ಸ್ ಬೆಳಗ್ಗೆನ. ಇವಾಗ ಅದನ್ನು ಮಿಕ್ಸಿಗೆ ಹಾಕೊಂಡು ಹಾಕ್ತಾ ಇದ್ದೀನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಇದು ಬೆಳಗ್ಗಿನ ತಿಂಡಿಗೆ ಪಡ್ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ದೋಸೆ ಅಂದರೆ ಅದು ಬಿರುಸಾಗತ್ತಲ್ವ ಫ್ರೆಂಡ್ಸ್ ಮಕ್ಕಳಿಗೆ, ಹಾಗಾಗಿ ಪಡ್ ಮಾಡ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಪಡ್ ಹೇಗೆ ಬಂದಿದೆ ಫ್ರೆಂಡ್ಸ್ ನೋಡಿ. ಇವಾಗೆಲ್ಲ ಪಡ್ ರೆಡಿ ಆಯಿತು ಫ್ರೆಂಡ್ಸ್. ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಗೂ ಈರುಳ್ಳಿಯನ್ನು ಹಾಕಿದ್ದೀನಿ ಫ್ರೆಂಡ್ಸ್. ಹಾಗೆ ತಿಂದ್ರೂ ಮಕ್ಕಳಿಗೆ ಸಿಹಿ ಹತ್ತುತ್ತೆ ಅಂತ ಹಾಗೆ ಮಾಡಿದ್ದು ಫ್ರೆಂಡ್ಸ್. ನೋಡಿ ಸಾಫ್ಟಾಗಿ ಬಂದಿದೆ ಅಂತ ಪಡ್ಡು. ನೋಡಿ ಫ್ರೆಂಡ್ಸ್, ಇವಾಗ ಸಾಂಬಾರು ಮಾಡ್ತಾಯಿದ್ದೀವಿ ಫ್ರೆಂಡ್ಸ್, ತೊಗರಿಬೇಳೆ ಸಾಂಬಾರು.
ಒಂದ್ ಅಂಗಡಿ ಮೂರ ಎಂಟ್ನೇ ಆರು.
ಮಕ್ಕಳಿಗೆ ಲಂಚ್ ಬಾಕ್ಸ್ ಮಾಡಿ ಸ್ಕೂಲ್ಗೆ ಹೋದ್ರು ಫ್ರೆಂಡ್ಸ್ ಅವರೆಲ್ಲ. ಇವಾಗ ನಮ್ಮ ಅಜ್ಜಿ ಚಟ್ನಿ ತಿನ್ನಲ್ಲ ಫ್ರೆಂಡ್ಸ್, ಅವರು ಇಡ್ಲಿ ಪಡ್ಡು ಮತ್ತು ಸಾಂಬಾರು ತಿಂತಾ ಇದ್ದಾರೆ ನೋಡಿ. ಇಷ್ಟೆಲ್ಲ ನೀರು ತುಂಬಿಟ್ರು ಸಂಜೆ ಅನ್ನೋವರೆಗೆ ಎಲ್ಲ ನೀರು ಖಾಲಿ ಆಗಿರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ನಮ್ಮ ತಾಯಿಯವರ ಮನೆ ಫ್ರೆಂಡ್ಸ್. ಊರಾಗ ಒಂದು ಮನೆ ಇದೆ ಫ್ರೆಂಡ್ಸ್. ಇದು ಹೊಲದಲ್ಲಿ ಈ ಥರ ಚಪ್ರ ಹಾಕಿದ್ದಾರೆ ಫ್ರೆಂಡ್ಸ್. ಊರಾಗ ಮನೆ ಇದೆ ಫ್ರೆಂಡ್ಸ್. ಎರಡು ವ್ಲಾಗಲ್ಲಿ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್ ಎಲ್ಲಾನು ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ.